ಯಾವ ಹನಿ ಟ್ರಾಪಲ್ಲಿ ಹೇಳಿದ್ರಲ್ಲ ನಮ್ಮ ಅಧ್ಯಕ್ಷರು, ಹಲೋ ಅಂದರೆ ಹಲೋ ಅಂತಾರೆ, ಹಲೋ ಅಂದರೆ ಯಾಕೆ ಹಲೋ ಅಂತಾರೆ? ಯಾರು ಹಲೋ ಅಂದಿರ್ಬೇಕು, ಹಂಗಾಗಿ ಹಲೋ ಆಗಿರುತ್ತೆ ಅಷ್ಟೇ.
ರಾಜಣ್ಣ ಅವರೇ ಸೇರಿ.
ಅಧ್ಯಕ್ಷರ ಮೇಲೆ ಗಂಭೀರ ಆರೋಪ ಕೇಳಿಬಂದಿದೆ ಸರ್.
ಈಗ ನಾವು ಹಿಂದೆ ಸಣ್ಣ ಹುಡುಗರಿದ್ದಾಗ ಒಂದು ಮಾತು ಕೇಳಿದ್ದೆ, ಏನಪ್ಪ ಅಂದರೆ ಒಂಥರ ಗಾದೆ ಮಾತು ಥರನೂ ಆಗುತ್ತೆ. ಇವರೇನೀಗ ಎಲ್ಲದಕ್ಕೂ DK Shivakumar, ಈಗ ಏನೇ ಆದರೂ DK Shivakumar, ಏನೇ ಆದರೂ DCM, ಏನೇ ಆದರೂ KPC ಅಧ್ಯಕ್ಷರು ಅಂತಿದೆಯಲ್ಲ. ಹಿಂದೆ ಹಿಂಗೊಂದು ಮಾತಾಡೋರು, ಗೌಡ್ರೆ ಗೌಡ್ರೆ ನಿಮ್ಮ ಮಗನ ಗಂಡು ಮಗು ಆಯಿತು ಅಂದರೆ ನಮ್ದಲ್ಲಿ ವಿರೋಧ ಪಕ್ಷದ ಕೈವಾಡ ಅಂದ್ರಂತೆ. ಹಂಗೆ ಮಾತು ಎತ್ತಿದ್ರೆ DK Shivakumar ಅವ್ರು ಕಾಣ್ತಾರೆ. ಯಾರಿಗೆ ರೈಸಿಂಗ್ ಸನ್ ಇರುತ್ತೆ ಅದನ್ನೇ ನೋಡೋದು ಜಾಸ್ತಿ.
ಹಾಂ ಹಾಂ ಹಾಂ
ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳಲ್ಲ, ತನಿಖೆ ಮಾಡಿರಿ ಅಂತ ಅವರೇ ಹೇಳಿದಾರಲ್ಲ, ತನಿಖೆ ಕೊಡಿ ಅಂತ.
ಹಾಂ.
ಇವ್ರು ಕರೆಕ್ಟಾಗಿದ್ದರೆ ತನಿಖೆ ಕೊಡಲಿ, ಇವ್ರು ಯಾಕೆ ಇಷ್ಟು ದಿನ ಮೀನಮೇಷ ಎಣಿಸ್ತಾರೆ ತನಿಖೆ ಕೊಡೋಕ್ಕೆ?
ಭಾಳಷ್ಟು ಪ್ರಭಾವಿ ಸಚಿವರೆಲ್ಲ ಲಾಕ್ ಆಗಿದ್ದಾರೆ ಅಂತ.
ಯಾರು ಮಾಡಿದರೂ ಎಲ್ಲ ಲಾಕ್ ಆಗ್ತಾರೆ, ಯಾರು ಮಾಡಿದರೆ ಎಲ್ಲ ಲಾಕ್ ಆಗಲೇಬೇಕಲ್ಲ, ಆಗಿರ್ತಾರೆ.
ಹಾಂ ಹಾಂ. ಹಲೋ ಅಂದರೆ ಎಲ್ಲ ಈಗ ಭಾಳ ಜನ ಶಾಸಕರು ಸಿಕ್ಕಾಕೊಂಡಿದ್ದಾರೆ ಅಂತ ಸರ್.
ಹಲೋ ಅಂದರೆ ಹಲೋ.
ಆ ಥರ ಏನಾದರೂ ಬೇರೆದವ್ರಿಗೆ ತಮಗೆ ಏನಾದ್ರು ಟ್ರ್ಯಾಪ್ ಮಾಡಿದ್ರ?
ಈಗ ಇಲ್ಲ, ನಮಗೇನು ಟ್ರ್ಯಾಪ್ ಮಾಡಿಲ್ಲ, ನಮಗೆ ಅದು ಅವಶ್ಯಕತೆ ಇಲ್ಲ ಅಂತ ಅವಶ್ಯಕತೆ ಇಲ್ಲ, ಮಾಡಬಾರ್ದು ಅದೆಲ್ಲ.
ಹಾಂ. ಅಲ್ಲ, ಭಾಳ ಜನ ಶಾಸಕರಿಗೆ ಟ್ರ್ಯಾಪ್ ಮಾಡಿ.
ಈಗಿನೇನಾಗ್ತದೆ, ರಾಜಕೀಯದಲ್ಲಿ ಕಲುಷಿತ ವಾತಾವರಣ ಆಗ್ತದೆ.
ಹ್ಞೂ
ಯಾರೇ ಮಾಡಿದರೂ ತಪ್ಪೇ ಅದು, ಅವ್ರು ಮಾಡಿದರೆ ಇವ್ರು ಮಾಡಿದ್ರೆ ಅಂತಲೇ ಯಾರೇ ಮಾಡಿದರೂ ತಪ್ಪು ಅಂತ ವ್ಯವಸ್ಥೆಗಳೆಲ್ಲ ದೂರ ಇರಬೇಕು. ಯಾವುದೋ ಒಂದು ವ್ಯವಸ್ಥೆ ಒಳಗೆ ಯಾವುದೋ ಒಂದು ನಂಬಿಕೆ ವಿಶ್ವಾಸಕ್ಕೆ ಬೆಲೆ ಇಲ್ದಂಗೆ ಆಗ್ತದೆ.
ಹ್ಞೂ ಹ್ಞೂ ಹ್ಞೂ
ಈಗ ನೀವು ಮೀಡಿಯಾದವ್ರು ಬಂದಿದ್ದೀರಿ, ನೀವು ನಾನು ಕೆಲವು ಸ್ಟೇಟ್ಮೆಂಟ್ಗಳು ಹೇಳ್ತೀನಿ, ನೀವು ಅದು ನಿಮಗೆ ಬೇಕಾಗಿದ್ದು ಸಾರ್ವಜನಿಕರಲ್ಲಿ ನಿಮಗೇನು TRP ಬೇಕು ಅನ್ನೋದು ಅಷ್ಟೇ ಹಾಕಿದ್ರೆ ಅದು ಒಂಥರ ಹನಿ ಟ್ರ್ಯಾಪ್ ಇದ್ದಂಗೆ.
ಹ್ಞೂ ಹ್ಞೂ. ಹಾಂ, ಟ್ರ್ಯಾಪ್ ಆಗುತ್ತೆ.
ಹಾಂ, ಆದರೆ ನಾವೇನು ಹೇಳಿರ್ತೀವಿ ಒಳ್ಳೇದು ಹೇಳಿರ್ತೀವಿ, ಕೆಲವು ಟೈಮ್ ಬೈದು ಇರ್ತೀವಿ, ಎರಡನ್ನೂ ತೋರಿಸಿದ್ರೆ ಅದು ಟ್ರ್ಯಾಪು ಹನಿ ಎರಡೂ ಬರಲ್ಲ.
ಹ್ಞೂ. ಗೊತ್ತಾಗುತ್ತೆ.
ನೀವು ಹಂಗೆ ಮಾಡಿರ್ತೀರಲ್ಲ, ಅದೇ ಥರನೇ ಇದೊಂದು ಹನಿ ಟ್ರ್ಯಾಪ್.
ಈಗ ಬಸವರಾಜ ಹೊರಟ್ಟಿ ಅವರು ಇದೇ ವಿಚಾರಕ್ಕೆ ಬೇಜಾರಾಗಿ ರಾಜೀನಾಮೆ ಕೊಡ್ತೀನಿ ಅಂತ ಹೋಗ್ತಿದ್ದಾರೆ.
ಏನೋ.
ರೀ ಬಸವರಾಜ ಹೊರಟ್ಟಿಯವರು ಅಂತಲ್ಲ, ನಾನು ಈ ವ್ಯವಸ್ಥೆ ನಾನು ಭಾಳ ಕನ್ಸಿಟ್ಕೊಂಡು ರಾಜಕೀಯಕ್ಕೆ ಬಂದವನು. ಈ ಹನಿ ಟ್ರ್ಯಾಪಿನ ವ್ಯವಸ್ಥೆ, ಈ ಒಂದು ರೀತಿ ಬೇರೆ ಬೇರೆ ರೀತಿ ವ್ಯವಸ್ಥೆಗಳನ್ನೆಲ್ಲ ನೋಡಿ ಯಾಕೆ ರಾಜಕೀಯಕ್ಕೆ ಬಂದೇನೋ ಅನ್ನೋದು ನನ್ನ ಮನಸ್ಸಲ್ಲಿ ಇದೆ.
ಹ್ಞೂ ಹ್ಞೂ
ಅವ್ರು ಹೇಳಿದರೆ ನಾನು ಹೇಳಿಲ್ಲ, ಅಷ್ಟೇ ಡಿಫ್ರೆನ್ಸು.
ಹ್ಞೂ ಹ್ಞೂ
ಎಲ್ಲ ವ್ಯವಸ್ಥೆನೂ ನಮಗೇನು ಫ್ರೀಡಮ್ಮೇ ಇಲ್ಲ, ಫ್ರೀಡಮ್ಮೇ ಇಲ್ಲ. ರಾಜಕಾರಣಿಗಳಂದ್ರೆ ಅವರು ಮನುಷ್ಯರು ಅಂತ ಕನ್ಸಿಡರೇ ಮಾಡಲ್ಲ. ರಾಜಕಾರಣಿಗಳು ಒಬ್ಬರು ಮನುಷ್ಯರೇ, ನಮ್ಮಂಗೆ ಅವ್ರು ಮನುಷ್ಯನ ಕನ್ಸಿಡರ್ ಮಾಡಲ್ಲ, ಅವ್ರನ್ನೊಂದು ಕಟ್ಟಾಕೋದಪ್ಪ.
ಹಾಂ.
ನಾವು ಮನೆ ಮಠ ಬಿಟ್ಟು 24x7 service ಮಾಡ್ತೀವಿ. ಕಳೆದ 3 ವಾರ ಸೆಷನಲ್ಲಿದ್ದೀವಿ, ಸಾರ್ವಜನಿಕರು ಸಿಕ್ಕಿಲ್ಲ, ಗಂಡ ಹೆಂಡ್ತಿ ಹೆಂಡ್ತಿ ಮಕ್ಕಳು ಮಕ್ಕಳು ನೋಡಿಲ್ಲ.
ಹ್ಞೂ ಹ್ಞೂ
ಇಂಥ ಒಂದು ವ್ಯವಸ್ಥೆ ನಾವು ಬದುಕ್ತಿರ್ತೀವಿ. ಅದರಲ್ಲಿ ಹನಿ ಟ್ರ್ಯಾಪು, ಯಾರೋ ಒಬ್ಬ ಏನೋ ಒಂದು ತಂದಿಡೋದು, ಏನೋ ಒಂಥರ ರಾಜಕೀಯದಲ್ಲಿ ದೌರ್ಜನ್ಯಗಳು, ಇವನ್ನೆಲ್ಲ ನೋಡಿಬಿಟ್ರೆ ಯಾಕಂದ್ರೆ ನಾವು ರಾಜಕೀಯಕ್ಕೆ ಬಂದಿದ್ದೀವಿ ಅನ್ನೋ ಫೀಲಿಂಗ್ ನನಗೂ ಇದೆ.
ದೆಹಲಿ ಮಟ್ಟದಲ್ಲೆಲ್ಲ ಅದು ಏನೋ ಆರೋಪ ಕೇಳಿ ಬಂದಿದೆ. ಆಮೇಲೆ ಖರ್ಗೆ ಅವರು ಕೂಡ ಸಿದ್ದರಾಮಯ್ಯ ಅವರು ಭೇಟಿಯಾಗಿದ್ದಾರೆ ನಿನ್ನೆ ಇದೇ ವಿಚಾರ.
ಅಲ್ಲ ಆಗಲಿ, ನಾನು ಹೇಳಿದ್ನಲ್ಲ, ಈಗ ಎಲ್ಲರೂ ಒಂದು ಸೀರಿಯಸ್ಸಾಗಿ ತಗೋಬೇಕು ಇದನ್ನು. ನಾನು ಹೇಳೋದು ಮುಂದಿನ ಸರಿ ಹನಿ ಟ್ರ್ಯಾಪ್ ವಿಷಯವಾಗಿ ಒಂದು ಚರ್ಚೆ ಇಟ್ಟರೆ ತಪ್ಪಲ್ಲ ಸದನದಲ್ಲಿ. ಯಾಕೆ ಅಂದರೆ ಸುಮ್ಮನೆ ವಿನಾಕಾರಣ ಒಂದು ಯಾವುದೋ ಒಂದು ವೀಕ್ನೆಸ್, ಮನುಷ್ಯನ ವೀಕ್ನೆಸ್ ಹಿಡ್ಕೊಂಬಿಟ್ಟು ಈ ಥರ ಹನಿ ಟ್ರ್ಯಾಪ್ ಮಾಡೋದು, ಸುಮ್ಮನೆ ಏನೋ ಒಂದು ಆಸೆಗಳು ತೋರಿಸಿ ಈ ಥರ ಎಲ್ಲ ವ್ಯವಸ್ಥೆ ಮಾಡಿದ್ರೆ ಇದು ಏನಾಗ್ತದೆ, ಮುಂದಿನ ನಮ್ಮ ಯುವಕರು ಅಲ್ಲಿ ನಮ್ಮ ಗ್ಯಾಲರಿಲಿ ಬಂದು ಯುವಕರು ಸ್ಕೂಲ್ ಮಕ್ಕಳು ನೋಡ್ತಾ ಇರ್ತಾರೆ.
ಹ್ಞೂ
ಇಂಥ ವಿಷಯಗಳು ನೋಡಿದ್ರೆ ಏನಾಗ್ತದೆ, ಮಕ್ಕಳು ಮನಸ್ಸಲ್ಲೂ ನಾಳೆ ದಿನ ಲೆಕ್ಚರ್ಗಳಿಗೆ ಹನಿ ಟ್ರ್ಯಾಪ್ ಮಾಡಿ ಮಾರ್ಕ್ಸ್ಗಳು ಹಾಕ್ಸೋಳಂಥ ಪರಿಸ್ಥಿತಿ ಬಂದರೂ ಬರ್ಬೋದು.
ಹ್ಞೂ.
ಆ ಥರ.
ಈ ಥರ ವ್ಯವಸ್ಥೆ ಎಲ್ಲ ಕಡಿವಾಣ ಹಾಕಬೇಕು.
ಈ ವಿಚಾರಕ್ಕೆ
ಇದಕ್ಕೊಂದು ಸುಗ್ರೀವಾಜ್ಞೆ ಮುಖಾಂತರನೂ ಈ ಹನಿ ಟ್ರ್ಯಾಪ್ಗೆಲ್ಲ ಬಂದ್ ಮಾಡಿದ್ರೆ ಒಳ್ಳೇದು ಅನಿಸುತ್ತೆ.
ಈಗ ಇದು ಸರ್, ಹನಿ ಟ್ರ್ಯಾಪ್ ವಿಚಾರಕ್ಕೂ ಕೂಡ ಸಾಕಷ್ಟು ಶಾಸಕರು ಸಚಿವರು ಆಗಿದ್ದಾವೆ, ಕೇಸ್ ಕೊಡ್ರಿ ಅಂತ ಹೇಳ್ತಿದ್ದಾರೆ. ಈಗ ಆಲ್ರೆಡಿ KN Rajanna ಅವ್ರು ಆಗೇ ಬಿಟ್ಟಿದ್ದಾರೆ ಅಂತಲೂ ಹೇಳ್ತಾ ಇದ್ದಾರೆ ಸರ್. ಅದ್ರ ಬಗ್ಗೆ ಏನಾರ?
ಅಲ್ಲ, ಅವ್ರು ಹೇಳಿದ್ರಲ್ಲ ನಾನು ಸತ್ಯಹರಿಶ್ಚಂದ್ರ ಅಲ್ಲ ಶ್ರೀರಾಮಚಂದ್ರ ಅಲ್ಲ ಅಂತ, ಅದರ ಅರ್ಥ ಇನ್ನೇನು, ಆಗಿದ್ದೀನಿ ಅಂತಲೇ, ಹೌದಲ್ರಿ?
ಹಾಂ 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 ಸರಿ ಸರ್. ಮತ್ತೆ.